ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾನೀಗ ಎಂತ ಮಾಡ್ಲಿಕ್ಕೆ ಹೊರಟದ್ದು ಅಂತ ಹೇಳಿದ್ರೆ ಬೆಂಡೆಕಾಯಿ ಫ್ರೈ ಮಾಡುವ ಅಂತ ಹೇಳಿಕೊಂಡು. ಸುಮಾರು ದಿವಸ ಆಯ್ತು ಮಾರ್ರೆ ಫ್ರೈ ಮಾಡದೆ, ಜಾಸ್ತಿ ಮಾಡ್ತಾ ಇರ್ತೇನೆ. ಈಗ ಸ್ವಲ್ಪ ಈ ಪ್ಯಾಕಿಂಗ್ ಪಾರ್ಸೆಲ್ ಅಂತ ಹೇಳಿಕೊಂಡು ಸುಮಾರು ದಿವಸದಿಂದ ಫ್ರೈ ಮಾಡಲಿಲ್ಲ. ಹಾಗೆ ಇವತ್ತು ಮಾಡುವ ಅಂತ ಹೇಳಿಕೊಂಡು ಇದೊಂದು ಪ್ಯಾಕೆಟ್ ಕೂಡ ಸ್ವಲ್ಪ ಒಡ್ದದ್ದಿತ್ತು, ಅದನ್ನು ಹಾಕೊಂಡು ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಹಾಗೆ ಇಷ್ಟು ಬೆಂಡೆಕಾಯಿಯನ್ನು ನಾನು ತೊಳೆದು ಇಟ್ಟಿದ್ದೇನೆ. ಈಗ ನೀವು ಯೋಚನೆ ಮಾಡಬೇಡಿ, ಓ ಇದು ಬೇರೆ ಮಸಾಲೆ ಏನೋ ಅಂತ ಹೇಳಿಕೊಂಡು, ಅಲ್ಲ, Chinthu sullia ಕಬಾಬ್ ಮಸಾಲಕ್ಕೆ ಖಾರಕ್ಕೆ ಬೇಕಾಗಿ ನಾನು ಸ್ವಲ್ಪ ಮೆಣಸಿನ ಹುಡಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಖಾರ ಬೇಕು ಅಂತೇಳಿ ಆದ್ರೆ ಮಾತ್ರ ಮೆಣಸಿನ ಹುಡಿಯನ್ನು ಸೇರಿಸ್ಕೊಂಡ್ರೆ ಆಯ್ತು, ಇಲ್ಲದ್ರೆ ಈ ಪೌಡರಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋದು, ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಬೆಂಡೆಕಾಯಿಯನ್ನು ಸೇರಿಸ್ಕೊಂಡ್ರೆ ಆಯ್ತು. ಬೆಂಡೆಕಾಯಿ ಮಾತ್ರ ಅಲ್ಲ, ಆಲೂಗೆಡ್ಡೆ ಫ್ರೈ ಮಾಡ್ಲಿಕ್ಕೆ ಆಗ್ತದೆ, ಹಾಗಲಕಾಯಿ ಇನ್ನೆಲ್ಲ ವೆಜ್ ಕೂಡ ಆಗ್ತದೆ, ನಾನ್ ವೆಜ್ ಕೂಡ ಆಗ್ತದೆ. ನಾನೀಗ ಬೆಂಡೆಕಾಯಿಯನ್ನು ನೋಡಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಮತ್ತೆ ಈಗ ಚಿಕನ್ ಮತ್ತು ಮೀನೆಲ್ಲ ಇಟ್ಟಾಗೆ ಇದನ್ನು ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಹಾಗೇನಿಲ್ಲ, ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟದಕ್ಕೆ ಕೂಡ್ಲೆ ಕೂಡ್ಲೆ ಹಾಕಿಕೊಂಡು ಫ್ರೈ ಮಾಡಿಕೊಂಡ್ರೆ ಆಯ್ತು. ಎಣ್ಣೆ ಕಾದ ಕೂಡಲೇ ಬೆಂಡೆಕಾಯಿಯನ್ನು ಹಾಕಿಕೊಳ್ಳೋದು, ಸ್ವಲ್ಪ ಹೊತ್ತಾಗುವಾಗ ಅದನ್ನು ತಿರುಗಿಸಿ ಹಾಕಿಕೊಂಡು ನಿಮಗೆ ನೋಡುವಾಗ ಗೊತ್ತಾಗ್ತದಲ್ಲ, ಕೆಂಪಾಗಿಕೊಂಡು ಬರುವಾಗ ಅದನ್ನು ತೆಗೆದ್ರೆ ಆಯ್ತು. ನಾನು ಜಾಸ್ತಿ ಇದನ್ನು ಊಟಕ್ಕೆ ಮಾಡ್ತಾ ಇರ್ತೇನೆ, ಒಳ್ಳೆ ಟೇಸ್ಟ್ ಆಗ್ತದೆ. ನಾನು ಇವತ್ತು ಊಟಕ್ಕೆ ಮಾಡ್ತಾ ಇರೋದಲ್ಲ, ನನಗೆ ಸಂಜೆ ತಿನ್ಲಿಕ್ಕೋಸ್ಕರ ಮಾಡ್ತಾ ಇರೋದು. ಮತ್ತೆ ಬೇರೆ ಎಂತ ತಿನ್ಲಿಕ್ಕೆ ಕೂಡ ಇಲ್ಲ. ಮಕ್ಕಳು ಈ ಶಾಲೆಯಿಂದ ಬರುವಾಗ ಏನಾದ್ರೂ ಮನೆಯಲ್ಲಿ ಮಾಡಿಟ್ರೆ ಅವರಿಗೆ ಒಂಥರ ಖುಷಿ ಆಗುದಲ್ಲ. ಹಾಗೆ ಈಗ ಚಿಂತು ಬರುವಾಗ ತಿನ್ಲಿಕ್ಕೆ ಏನಾದ್ರೂ ಮಾಡುವ ಅಂತ ಹೇಳಿಕೊಂಡು ಹಾಗೆ ಬೆಂಡೆಕಾಯಿಯನ್ನು ಫ್ರೈ ಮಾಡಿದ್ದು. ಚಿಂತು ಕಾಲೇಜಿಂದ ಬಂದು ತಿಂದೆಲ್ಲ ಆಗಿ ಈಗ ಪ್ಯಾಕಿಂಗ್ ಅಂತೇಳಿ ಕೂತಿದ್ದಾನೆ. ನಾನು ಇವತ್ತೊಂದು ಅವನಿಗೆ ಹೊಸ ಟಬ್ಬು ತಂದು ಕೊಟ್ಟದ್ದು. ಇದರ ಒಳಗಡೆ ಹುಡಿಯನ್ನು ಹಾಕಿಕೊಂಡು ಚಂದ ಮಿಕ್ಸ್ ಮಾಡಿಕೊಂಡು ಕವರಿನ ಒಳಗಡೆ ತುಂಬಿಸಿಕೊಳ್ಳುವಾಗ ಹೊರಗಡೆನು ಹುಡಿ ಚೆಲ್ಲುದಿಲ್ಲ ಅಂತ ಹೇಳಿಕೊಂಡು. ನಿಮಗೆ ಏನಾದ್ರೂ ಈ ವೆಜ್ ಮತ್ತು ನಾನ್ ವೆಜ್ ಫ್ರೈ ಮಾಡುವಂತ ಕಬಾಬ್ ಮಸಾಲೆ ನಿಮಗೆ ಏನಾದ್ರೂ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಅನ್ನು ಹಾಕಿದ್ದೇನೆ. ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್ ಅಥವಾ ಹಾಯ್ ಮಾಡಿ ಅಡ್ರೆಸ್ ಅನ್ನು ಹಾಕಿ ನೀವು ಪೇ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ನಾನು ಪಾರ್ಸೆಲ್ ಕಳಿಸಿಕೊಡ್ತೇನೆ. ಚಿಂತಲ್ಲಿ ಪ್ಯಾಕಿಂಗ್ ಮಾಡ್ತಿರುವಾಗ ಇಲ್ಲಿ ಯಜಮಾನರಲ್ಲಿ ಅಡ್ರೆಸ್ ಎಲ್ಲ ಬರ್ತಿದ್ದಾರೆ. ಈಗಾಗಲೇ ತುಂಬಾ ಆರ್ಡರ್ಗಳೆಲ್ಲ ಬಂದಿದೆ, ಅದರ ಅಡ್ರೆಸ್ ಅನ್ನೆಲ್ಲ ಬುಕ್ ಅಲ್ಲಿ ಬರ್ಕೊಳ್ತಾ ಇದ್ದಾರೆ. ತುಂಬಾ ಜನರು ನೀವು ಕಮೆಂಟ್ ಮಾಡಿ ಹೇಳಿದ್ರಿ ಅಡ್ರೆಸ್ ಬರೆದುಕೊಳ್ಳೋದು ತುಂಬಾ ಕಷ್ಟ, ನೀವು ಅದನ್ನು ಕಾಪಿ ಪೇಸ್ಟ್ ಮಾಡಿಕೊಂಡು ಸೈಬರಿಗೆ ಕಳಿಸಿ ಪ್ರಿಂಟ್ ತೆಗೀರಿ ಅಂತ ಹೇಳಿಕೊಂಡು. ನೀವು ಹೇಳಿದ ನಿಮ್ಮ ಸಲಹೆಯನ್ನು ನಾವು ತೆಕ್ಕೊಳ್ತಿದ್ದೇವೆ. ಆದ್ರೆ ನಮಗೆ ಈಗ ಫಸ್ಟ್ ಟೈಮ್ ಆದ ಕಾರಣ ಅವರು ಕೆಲವರು ಅಂದ್ರೆ ಗೊತ್ತಿಲ್ಲದೆ ಪಿನ್ ಕೋಡ್ ಎಲ್ಲ ಕಳಿಸಿರುವುದಿಲ್ಲ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಾವು ಮೆಸೇಜ್ ಮಾಡ್ತೇವೆ, ಮತ್ತೆ ಅವರು ಪಿನ್ ಕೋಡ್ ಕಳಿಸ್ತಾರೆ. ಹಾಗೆಲ್ಲ ಆಗುವಾಗ ನಮಗೆ ಕೂಡ ಸ್ವಲ್ಪ ಅದು ಮೇಲಿಂದ ಮೇಲೆ ತುಂಬಾ ಆರ್ಡರ್ ಬಂದ ಕಾರಣ ನಮಗೆ ಅದು ಆ ತರ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆಗ ನೆಕ್ಸ್ಟ್ ಟೈಮ್ ನಾವು ನಿಮ್ಮ ಸಲಹೆಯನ್ನು ತಕೊಂಡು ಅದೇ ತರ ಮಾಡ್ತೇವೆ. ಚಿಂತು ಪ್ಯಾಕಿಂಗ್ ಎಲ್ಲ ಆಗಿ ಸ್ಟಿಕ್ಕರ್ ಹಾಕಿಕೊಂಡು ಕೂತಿದ್ದಾನೆ. ಇವನು ಅಪ್ಪನನ್ನು ಹೇಳಿದ, ಬನ್ನಿ ಸ್ಟಿಕ್ಕರ್ ಹಾಕು ಅಂತ ಹೇಳಿಕೊಂಡು. ಆಗ ಅಪ್ಪ ಹೇಳಿದ್ರು, ನೀನು ಸ್ಟಿಕ್ಕರ್ ಹಾಕಿಕೊಂಡು ಕೂತುಕೋ, ನಾನು ಹೋಗಿ ಮೀನು ತಕೊಂಡು ಬರ್ತೇನೆ ಅಂತ ಹೇಳಿಕೊಂಡು. ಹಾಗೆ ಅವರು ಮೀನಿಗೆ ಹೋದ್ರು. ಇವನು ಈಗ ಪ್ಯಾಕಿಗೆಲ್ಲ ಸ್ಟಿಕ್ಕರ್ ಹಾಕಿಕೊಂಡು ಕೂತಿದ್ದಾನೆ. ಚಿಂತುಗೆ ನಾಲ್ಕು ಪ್ಯಾಕೆಟ್ಗೆ ಸ್ಟಿಕ್ಕರ್ ಹಾಕಿ ಆಗುವಾಗ ಅಪ್ಪನಿಗೆ ಓಡಿ ಹೋಗಿ ಬಂಗುಡೆ ತಕೊಂಡು ಬಂದ ಆಗಿದೆ. ನಾನಿವತ್ತು ಬಂಗುಡೆ ರವಾ ಫ್ರೈ ಮಾಡುವ ಅಂತೇಳಿ ಯೋಚನೆ ಮಾಡಿದ್ದೇನೆ. ಹಾಗಾಗಿ Chinthu sullia ಕಬಾಬ್ ಮಸಾಲವನ್ನು ಸೇರಿಸಿಕೊಂಡು ಚಂದ ಮಾಡಿ ರವಾ ಫ್ರೈ ಮಾಡುವ ಅಂತ ಹೇಳಿಕೊಂಡು ಈ ಪೌಡರಿಗೆ ಬೇರೆ ಇನ್ಯಾವುದೇ ಇಂಗ್ರೀಡಿಯೆಂಟ್ಸ್ ಅನ್ನು ಸೇರಿಸಿಕೊಳ್ಳಿಕ್ಕಿಲ್ಲ. ಬರೀ ಈ ಪೌಡರನ್ನು ಹಾಕಿಕೊಳ್ಳೋದು, ಸ್ವಲ್ಪ ನೀರನ್ನು ಹಾಕಿಕೊಂಡು ಚಂದ ಮಿಕ್ಸ್ ಮಾಡಿಕೊಂಡು ಫ್ರೈ ಮೀನನ್ನು ಮುಳುಗಿಸಿಕೊಂಡು ಫ್ರೈ ಮಾಡಿಕೊಂಡ್ರೆ ಆಯ್ತಷ್ಟೇ. ಬೇಕು ಅಂತೇಳಿ ಆದ್ರೆ ಮಾತ್ರ ಖಾರಕ್ಕೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಸೇರಿಸ್ಕೊಂಡ್ರೆ ಆಯ್ತು. ಬರೀ ಮೀನಿಗೆ ಮಾತ್ರ ಅಲ್ಲ, ಮೀನು, ಕೋಳಿ, ವೆಜ್ ಎಲ್ಲ ಐಟಮ್ಗಳನ್ನು ಈ ಪೌಡರಲ್ಲಿ ಫ್ರೈ ಮಾಡಿಕೊಳ್ಳಿಕ್ಕೆ ಒಳ್ಳೆ ಟೇಸ್ಟ್ ಆಗ್ತದೆ. ನಿಮಗೆ ಏನಾದರೂ ಈ ಕಬಾಬ್ ಮಸಾಲ ಬೇಕು ಅಂತೇಳಿ ಆದರೆ ಸ್ಕ್ರೀನ್ ಮೇಲೆ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೇನೆ. ವಾಟ್ಸಪ್ಪಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಆಗಿ ನಿಮ್ಮ ಅಡ್ರೆಸ್ಸನ್ನು ಕಳಿಸಿಕೊಟ್ಟು ನಿಮಗೆ ಎಷ್ಟು ಪ್ಯಾಕೆಟ್ ಬೇಕು ಅಂತೇಳಿ ಆದರೆ ನನ್ನ ನಂಬರಿಗೆ ನೀವು ಪೇ ಮಾಡಿದರೆ ನೀವು ಇಂಡಿಯಾದ ಒಳಗೆ ಎಲ್ಲಿದ್ರೂ ಕೂಡ ನಿಮಗೆ ನಾನು ಪಾರ್ಸೆಲ್ ಕಳಿಸಿಕೊಡ್ತೇನೆ. ನಾನು ಬೇರೆ ಮಸಾಲದಲ್ಲಿ ಬಂಗುಡೆ ರವಾ ಫ್ರೈ ಮಾಡಿ ನೋಡಿದ್ದೇನೆ, ಅದೊಂದು ಅಷ್ಟೊಂದು ಟೇಸ್ಟ್ ಆಗುದಿಲ್ಲ, ಒಂಥರ ಚಪ್ಪೆ ಚಪ್ಪೆ ಆಗ್ತದೆ, ಉಪ್ಪೆಲ್ಲ ಅಷ್ಟೊಂದು ಎಳಿಯುದಿಲ್ಲ, ಆ ಥರ ಟೇಸ್ಟ್ ಇರುವುದಿಲ್ಲ. ಆದರೆ ಈ ಪೌಡರಲ್ಲಿ ನೀವು ರವಾ ಫ್ರೈ ಏನಾದ್ರು ಮಾಡಿ ನೋಡಿದ್ರೆ ಉಂಟಲ್ಲ, ಆ ಒಂದು ಟೇಸ್ಟೇ ಬೇರೆ. ಹೋಟೆಲಲ್ಲಿ ಕೂಡ ಇಂಥ ಟೇಸ್ಟ್ ಸಿಗ್ಲಿಕ್ಕಿಲ್ಲ. ಬರೀ ರವಾ ಫ್ರೈ ಮಾತ್ರ ಅಲ್ಲ, ಬರೀ ಹಾಗೆ ಫ್ರೈ ಮಾಡಿದ್ರು ಟೇಸ್ಟು, ಚಿಕನ್ ಕಬಾಬು, ವೆಜ್ ಕೂಡ ಒಳ್ಳೆ ಒಂದು ಟೇಸ್ಟ್ ಆಗ್ತದೆ. ತುಂಬಾ ಜನರು ಈಗ ತೆಕೊಂಡವರು ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ತೆಕೊಂಡವರೆಲ್ಲ ಈಗ ನನಗೆ ಒಂದು ಒಂದು ಕೆ ಜಿ ಕಳಿಸಿಕೊಡಿ, ಅರ್ಧ ಕೆ ಜಿ ಕಳಿಸಿಕೊಡಿ ಅಂತೇಳಿ ಆರ್ಡರ್ ಮಾಡ್ತಾನೆ ಇದ್ದಾರೆ. ನೀವು ಒಂದು ಸಲ ಈ ಕಬಾಬ್ ಮಸಾಲವನ್ನು ತೆಕೊಂಡು ಟೇಸ್ಟ್ ನೋಡಿ ವಾಪಸ್ ನೀವು ತೆಕೊಂಡೇ ತೆಕೊಳ್ತೀರಿ. ನೀವು ಹೋಟೆಲಿಗೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ. ಅಷ್ಟು ಟೇಸ್ಟ್ ಆದ ಚಿಕನ್ ಕಬಾಬ್ ಆಗ್ಲಿ, ಮೀನು ಫ್ರೈ ಆಗ್ಲಿ ಮನೆಯಲ್ಲೇ ಮಾಡಿ ತಿಂದುಕೊಳ್ಬಹುದು. ತುಂಬಾ ಜನರು ಮೆಸೇಜ್ ಮಾಡ್ತೀರಿ, ನೀವು ಮಡಿಕೇರಿ ಕಳಿಸಿಕೊಡ್ತೀರಾ, ಬ್ಯಾಂಗ್ಳೂರಿಗೆ ಕಳಿಸಿಕೊಡ್ತೀರಾ, ಮಂಡ್ಯಕ್ಕೆ ಕಳಿಸಿಕೊಡ್ತೀರಾ ಅಂತ ಹೇಳಿಕೊಂಡು. ಇಂಡಿಯಾದ ಒಳಗೆ ನೀವು ಎಲ್ಲೇ ಇದ್ರೂ ಕೂಡ ನಿಮ್ಮ ಅಡ್ರೆಸ್ ಕ್ಲಿಯರ್ ಆಗಿ ಪಿನ್ ಕೋಡ್ ಅಡ್ರೆಸ್ ಕಳಿಸಿಕೊಟ್ರೆ ನೀವು ಇಂಡಿಯಾದ ಒಳಗೆ ಎಲ್ಲಿ ಇದ್ರೂ ಕೂಡ ನಿಮಗೆ ನಾವು ಕಳಿಸಿಕೊಡ್ತೇವೆ. ಈಗಾಗಲೇ ತೆಕೊಂಡವರು ಮಸಾಲೆ ಹೇಗೆ ಉಂಟು, ಟೇಸ್ಟ್ ಉಂಟಾ, ಹೇಗೆ ಉಂಟು ಅಂತ ಹೇಳಿಕೊಂಡು ರಿಪ್ಲೈ ಮಾಡಿದ್ದಾರೆ. ಆ ಮೆಸೇಜ್ ಅನ್ನು ಕೂಡ ನಾನು ಹಾಕ್ತೇನೆ, ವಿಡಿಯೋವನ್ನು ಕೊನೆಯ ತನಕ ನೋಡಿ.
ವಿಷಯ ಅಂತಂತ ಹೇಳಿದರೆ, ನಾನು ಒಂದು ಫಸ್ಟ್ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಕಬಾಬ್ ಪೌಡರ್ ಬೇಕಿದ್ರೆ ತೆಕೊಳ್ಳಿ ಅಂತ ಹೇಳಿಕೊಂಡು. ಆ ವಿಡಿಯೋದಲ್ಲಿ ನಾನು ಯೋಚನೆ ಮಾಡಿದ್ದೆ ಒಂದು ಸ್ವಲ್ಪ ಆರ್ಡರ್ ಬರ್ಬೋದು ಅಷ್ಟೇ ಅಂತ ನಾನು ಯೋಚನೆ ಮಾಡಿದ್ದೆ. ಅದೇ ಒಂದು ನಾನು ಎಷ್ಟು ಒಂದು ನಿರೀಕ್ಷೆ ಮಾಡಿದ್ದೇವೆ ಅಷ್ಟು ಆರ್ಡರ್ ಬಂದಿತ್ತು. ಅದಾದ ನಂತರ ನಾನೊಂದು ಪ್ಯಾಕಿಂಗ್ ಎಲ್ಲ ಮಾಡಿ ನಾನು ಪಾರ್ಸೆಲ್ ಮಾಡೋದನ್ನೊಂದು ವಿಡಿಯೋ ಹಾಕಿದ್ದೆ ನೋಡಿ. ನಾವು ಯೋಚನೆ ಮಾಡಿದೆ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಆರ್ಡರ್ ಬರ್ಲಿಕ್ಕಿಲ್ಲ, ಈಗ ಆಲ್ರೆಡಿ ಸ್ವಲ್ಪ ಜನರು ಕೊಟ್ಟಿದ್ರಲ್ಲ, ಹಾಗಾದ ಕಾರಣ ಅದರಲ್ಲಿ ಆರ್ಡರ್ ಬರ್ಲಿಕ್ಕಿಲ್ಲ ಅಂತ ನಾವು ಯೋಚನೆ ಮಾಡಿದ್ದು. ಆದ್ರೆ ಫಸ್ಟು ವಿಡಿಯೋ ನೋಡಿ ಆರ್ಡರ್ ಬಂದದಕ್ಕಿಂತ ಜಾಸ್ತಿ ಎರಡನೇ ವಿಡಿಯೋದಲ್ಲಿ ನಾವು ನಾವು ನಿರೀಕ್ಷ ನಮ್ಮ ನಿರೀಕ್ಷೆಗಿಂತ ನಾಲ್ಕು ಪಟ್ಟು ಜಾಸ್ತಿ ಆರ್ಡರ್ ಬಂದಿದೆ. ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ನೀವು ಆರ್ಡರ್ ಕೊಟ್ಟದಕ್ಕೆ. ಆದ್ರೆ ಎರಡನೇ ಸಲ ನೀವು ಆರ್ಡರ್ ಕೊಟ್ಟಿದ್ದೀರಲ್ಲ, ಅವರಿಗೊಂದು ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಏನು ಅಂತ ಹೇಳಿದ್ರೆ, ಸ್ವಲ್ಪ ನಿಮಗೆ ತಲುಪುವಾಗ ಪಾರ್ಸೆಲ್ ತಲುಪುವಾಗ ಲೇಟ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಈ ತರ ಪಾರ್ಸೆಲ್ ಮಾಡುವ ಪ್ಯಾಕೆಟ್ ನೋಡಿ, ಪ್ಯಾಕೆಟ್ ನಮ್ಮ ಸುಳ್ಯದಲ್ಲಿ ಎಲ್ಲಿ ಕೂಡ ಸಿಗುದಿಲ್ಲ. ಇದು ಆನ್ಲೈನಲ್ಲೇ ತರಿಸ್ಬೇಕಷ್ಟೇ. ನಾವಂದ್ರೆ ಫಸ್ಟ್ ಇದು ಮಾಡುವಾಗ ನಮ್ಮ ನಿರೀಕ್ಷೆ ಇದ್ದದ್ದು ಒಂದು ಇಷ್ಟು ಬರ್ಬೋದು ಅಂತ, ಆದ್ರೆ ನಮ್ಮ ನಿರೀಕ್ಷೆಗಿಂತ ಜಾಸ್ತಿ ಇದು ಪಾರ್ಸೆಲ್ಗೆ ಇದು ಆರ್ಡರ್ ಬಂದ ಕಾರಣ ನಮ್ಮ ಈ ಕವರೆಲ್ಲ ತಂದದೆಲ್ಲ ಖಾಲಿ ಆಯ್ತು. ಇದು ಎಷ್ಟು ಕವರ್ ಎಷ್ಟು ಕವರ್ ಬಾಕಿ ಉಂಟ ಇಷ್ಟರವರೆಗೆ ನಾವು ಯಾರು ಹಿಂದೆ ಹಿಂದೆ ಎಲ್ಲ ವಿಡಿಯೋ ಇದು ಹಾಕಿದಾರಲ್ಲ, ಆರ್ಡರ್ ಮಾಡಿದಾರಲ್ಲ, ಫಸ್ಟ್ ಫಸ್ಟ್ ವಿಡಿಯೋ ಆರ್ಡರ್ ಕೊಟ್ಟಿದ್ದಾರಲ್ಲ, ಅವರಿಗೆ ನಾವು ಪಾರ್ಸೆಲ್ ಕೊಡ್ತಾ ಕಳಿಸಿ ಕೊಡ್ತೇವೆ. ಅದಾದ ನಂತರ ಇದು ಬಂದವರಿಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ದಿವಸ ಸ್ವಲ್ಪ ಲೇಟ್ ಆಗ್ತದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ನಾನು ಡೆಲಿವರಿ ಚಾರ್ಜ್ ಮೂವತ್ತಾರು, ಫಸ್ಟ್ ನಾನು ಹತ್ತು ರೂಪಾಯಿ ಅಂತ ಹೇಳಿದೆ. ಅದಾದ ನಂತರ ಪೋಸ್ಟ್ ಆಫೀಸಲ್ಲಿ ಹೋಗಿ ನೋಡಿ ಬಂದಾಗುವಾಗ ಮೂವತ್ತಾರು ರೂಪಾಯಿ ಡೆಲಿವರಿ ಚಾರ್ಜ್ ಅಂತಲೇ ಆಯಿತು. ಎರಡನೇ ಸಲ ಪಾರ್ಸೆಲ್ ಕಳಿಸಿದಲ್ಲಿ ಗೊತ್ತಾಯ್ತು ಮೂವತ್ತ ಆರು ರೂಪಾಯಿಗೆ ಅಲ್ಲಿ ಆರು ರೂಪಾಯಿ ಜಿ ಎಸ್ ಟಿ ಸೇರಿ ಮಿನಿಮಮ್ ನಲ್ವತ್ತೆರಡು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಒಂದು ಪ್ಯಾಕೆಟ್ ತೆಕ್ಕೊಂಡ್ರು ಕೂಡ ನಲ್ವತ್ತೆರಡು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದೇ ನೀವು ಮೂರು ಪ್ಯಾಕೆಟ್ ನಾಲ್ಕು ಪ್ಯಾಕೆಟ್ ತೆಕ್ಕೊಂಡ್ರು ಕೂಡ ನಲ್ವತ್ತೆರಡು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದಕ್ಕೆ ನೆಕ್ಸ್ಟ್ ಇನ್ನು ನೀವು ಏನಾದರೂ ಆರ್ಡರ್ ಕೊಡುವವರು ಬೇಕಾದವರು ನಮ್ಮ ಒಂದು ಪೀಸಿಗೆ ಎಷ್ಟು ಅಂತ ಹೇಳಿದ್ರೆ ಇದೊಂದು ನೂರು ಗ್ರಾಮದಕ್ಕೆ ಐವತ್ತು ರೂಪಾಯಿ ನಮ್ಮ ಚಾರ್ಜ್. ನೀವು ಇದು ಒಂದು ತೆಕೊಂಡ್ರು ಕೂಡ ನಲ್ವತ್ತ ಎರಡು ರೂಪಾಯಿ ಡೆಲಿವರಿ ಚಾರ್ಜ್ ಮಾಡ್ಬೇಕು. ಇದರದ್ದು ಐವತ್ತು ಪ್ಲಸ್ ನಲ್ವತ್ತೆರಡು. ನೀವು ಇದು ನಾಲ್ಕು ತೆಕ್ಕೊಂಡ್ರು ಕೂಡ ನಮ್ಮ ಚಾರ್ಜ್ ಒಂದಕ್ಕೆ ಐವತ್ತು, ಇನ್ನೂರು ರೂಪಾಯಿ, ನಾಲ್ಕು ಪೀಸಿಗೆ ಇನ್ನೂರು ರೂಪಾಯಿ ಆಗ್ತದೆ. ಡೆಲಿವರಿ ಚಾರ್ಜ್ ನಲ್ವತ್ತೆರಡು ರೂಪಾಯಿ. ನೀವು ನಾ ಒಂದು ಆರ್ಡರ್ ಕೊಡುವಾಗ ನೀವು ನಲ್ವತ್ತ ಸಾರಿ ನೀವು ಆರ್ಡರ್ ಕೊಡುವಾಗ ಉಂಟಲ್ಲ ನಾಲ್ಕು ಪೀಸೇ ಕೊಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರು ಐದು ಪೀಸ್ ಐನೂರು ಗ್ರಾಮ್ ಕೊಟ್ಟಿದ್ದಾರೆ, ವೆಯ್ಟ್ ನೋಡ್ತಾರೆ, ವೆಯ್ಟ್ ಲೆಕ್ಕದಲ್ಲಿ ಹೋಗ್ತದೆ. ನಾವು ಐನೂರು ಗ್ರಾಮಿಗೆ ಕೂಡ ನಲ್ವತ್ತೆರಡೇ ಚಾರ್ಜ್ ಅವರದ್ದು. ಐನೂರು ಕರೆಕ್ಟ್ ಐನೂರು ಗ್ರಾಮ್ ಇದ್ರೆ ನಲ್ವತ್ತೆರಡು ಮಿನಿಮಮ್ ಚಾರ್ಜ್ ಇರ್ತದೆ. ಅವರಲ್ಲಿ ವೆಯ್ಟ್ ನೋಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಾವಿಲ್ಲಿ ಇದು ಬರ್ದು ಹಾಕಿದ್ದು, ಅಡ್ರೆಸ್ ಬರ್ದು ಹಾಕಿದ್ದು, ಮತ್ತೆ ಇದರ ಕವರ್ ಎಲ್ಲ ವೆಯ್ಟ್ ನೋಡುವಾಗ ಒಂದು ಹತ್ತು ಗ್ರಾಮು ಜಾಸ್ತಿ ಇರ್ತದೆ. ಆಗ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಬರೀ ಕರೆಕ್ಟ್ ಐನೂರು ಗ್ರಾಮ್ ಇದ್ರೆ ಮಾತ್ರ ನಲ್ವ ನಲ್ವತ್ತೆರಡು ಚಾರ್ಜ್ ಅವರದ್ದು. ಅಲ್ಲಿ ಹತ್ತು ಗ್ರಾಮು ಇದ್ರು ಜಾಸ್ತಿ ಇದ್ರೂ ಕೂಡ ಅವರಲ್ಲಿ ಐವತ್ತೆರಡು ರೂಪಾಯಿ ಚಾರ್ಜ್ ಮಾಡ್ತಾರೆ ಪೋಸ್ಟ್ ಆಫೀಸಲ್ಲಿ. ಅದಕ್ಕೆ ನಾನು ಹೇಳೋದು, ನೆಕ್ಸ್ಟ್ ನೀವು ಆರ್ಡರ್ ಕೊಡುವವರು ನಾಲ್ಕು ಪ್ಯಾಕೆಟ್ ಕೊಡಿ. ನಾಲ್ಕು ಪ್ಯಾಕೆಟ್ ಆರ್ಡರ್ ಕೊಡುವಾಗ ನಿಮಗೆ ನಲ್ವತ್ತ ಎರಡು ರೂಪಾಯಿ ಡೆಲಿವರಿ ಚಾರ್ಜ್ ಬೀಳ್ತದೆ. ಐದು ಕೊಟ್ಟರೆ ನಾವು ಕಳಿಸಿ ಕೊಡ್ತೇವೆ, ಆದರೆ ಐದು ಕೊಟ್ಟರೆ ನಿಮಗೆ ಐವತ್ತೆರಡು ರೂಪಾಯಿ ಡೆಲಿವರಿ ಚಾರ್ಜ್ ಬೀಳ್ತದೆ. ಈಗ ಮೊನ್ನೆ ಪಾರ್ಸೆಲ್ ಕಳಿಸಿದ್ದೆಲ್ಲ ಸಾಧಾರಣ ಎಲ್ಲರಿಗೂ ಕೂಡ ಸಿಕ್ಕಿತ್ತು. ಅಲ್ಲೊಂದು ಎರಡು ಮೂರು ಜನರು ನನಗೆ ಮೆಸೇಜ್ ಹಾಕಿದ್ರು, ಸ್ವಲ್ಪ ಓಪನ್ ಆಗಿದೆ, ಹುಡಿ ಸ್ವಲ್ಪ ಓಪನ್ ಆಗಿ ಸ್ವಲ್ಪ ಸ್ಪ್ರೆಡ್ ಆಗಿದೆ, ನೋ ಪ್ರಾಬ್ಲಮ್ ಅಂತ ಹೇಳಿಕೊಂಡು. ಆದರೆ ನಾವು ಏನು ಗೊತ್ತಾ, ಇಲ್ಲಿಗೆ ಪ್ಯಾಕ್ ಮಾಡುವ ನಾವು ಈ ಥರ ಮಾಡಿಯೇ ಕಳಿಸ್ತೇವೆ. ಆದರೆ ಅದು ಈಗ ಅಲ್ಲಿ ನಾವು ಕೊರಿಯರ್ ಮಾಡುವಾಗ ಅಲ್ಲಿ ಅವರು ಸ್ವಲ್ಪ ಆಚೆ ಈಚೆ ಪ್ಯಾಕ್ ಹಾಕುವಾಗ ಆ ಥರ ಏನೋ ಆಗ್ತದ ಏನು ಅಂತೇಳಿ ಗೊತ್ತಿಲ್ಲ. ಮತ್ತೆ ನಾವು ಫಸ್ಟ್ ಟೈಮ್ ಅಲ್ಲ, ಅದು ನಾವು ಪ್ರೆಸ್ ಮಾಡೋದು ಸ್ವಲ್ಪ ನಮಗೆ ಗೊತ್ತಿಲ್ಲದ ಹಾಗೆ ಆಗಿರ್ಬೋದು. ನೆಕ್ಸ್ಟ್ ಟೈಮ್ ಆ ಥರ ಆಗದಾಗೆ ನಾವು ಅದನ್ನು ಸರಿ ಮಾಡಿಕೊಳ್ತೇವೆ. ನಿಮಗೆ ಇನ್ನೂ ಆರ್ಡರ್ ಏನಾದರೂ ಬೇಕು ಅಂತೇಳಿ ಆದರೆ ಈ ಈ ಇದರಲ್ಲಿ ಕೂಡ ನಾನು ವಿಡಿಯೋದಲ್ಲಿ ಕೂಡ ನನ್ನ ನಂಬರನ್ನು ಹಾಕಿರ್ತೇನೆ. ಇನ್ನು ನೀವೇನಾದ್ರು ಆರ್ಡರ್ ಕೊಡೋದಿದ್ರೆ ನೀವು ನಾ ನಾಲ್ಕು ಪ್ಯಾಕೆಟ್ ಕೊಡಿ, ಆಗ ನಿಮಗೆ ಮಿನಿಮಮ್ ನಲ್ವತ್ತೆರಡು ರೂಪಾಯಿ ಬೀಳ್ತದಲ್ಲ. ಈಗ ಆಲ್ಮೋಸ್ಟ್ ಎಲ್ಲರೂ ನಾಲ್ಕು ಪ್ಯಾಕೆಟೇ ಕೊಟ್ಟಿದ್ದಾರೆ, ನಾಲ್ಕು ನಾಲ್ಕು ಪ್ಯಾಕೆಟ್ ಆಗಿ. ಮತ್ತೆ ಕವರ್ ಕೂಡ ಹಾಗೇನೆ, ಸ್ವಲ್ಪ ದೊಡ್ಡದಿದ್ರು ಕೂಡ ಅದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಬೀಳ್ತದೆ. ಈ ಕವರಿಗಾದ್ರೆ ಮಿನಿಮಮ್ ಚಾರ್ಜ್ ಅಂತೆ, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಜಾಸ್ತಿ ಚಾರ್ಜ್ ಬೀಳ್ತದೆ. ಅಳತೆ ಕೂಡ ನೋಡ್ತಾರೆ, ಇದು ನಮ್ಮದು ಕರೆಕ್ಟ್ ಉಂಟು, ಹಾಗಾಗಿ ಇದರಲ್ಲಿ ನಾಲ್ಕು ಪೀಸು ಕರೆಕ್ಟಾಗಿ ಇಡ್ತೇವೆ. ಆದ ಕಾರಣ ನೀವು ನಾಲ್ಕು ಇದು ಆರ್ಡ್ರು ಕೊಡಿ. ಸುಮಾರು ಜನರು ನನಗೆ ಪಾರ್ಸೆಲ್ ಸಿಕ್ಕಿದವರುಂಟಲ್ಲ, ಟ್ರೈ ಮಾಡಿ ನೋಡಿದ್ದಾರೆ. ಟ್ರೈ ಮಾಡಿ ನೋಡಿ ಅಂದರೆ ಚಿಕನ್ ಕಬಾಬು ಮತ್ತು ಫಿಶ್ ಫ್ರೈ ಮತ್ತು ಎಂತ ಇದು ಆಲೂಗೆಡ್ಡೆ ಬಜ್ಜಿ ಇದೆಲ್ಲ ಎಲ್ಲ ಫ್ರೈ ಮಾಡಿ ನೋಡಿದ್ದಾರೆ. ಅವರೆಲ್ಲ ನನಗೆ ಮೆಸೇಜ್ ಕಳಿಸದೆ ಕಳಿಸಿದ್ದಾರೆ. ಯಾವ ರೀತಿ ಮೆಸೇಜ್ ಕಳಿಸಿದ್ದಾರೆ ಅಂತ ನೋಡಿ. ನಾನು ನಿನ್ನೆ ಕಬಾಬ್ ಮಾಡಿದೆ, ಒಳ್ಳೆ ಟೇಸ್ಟ್ ಉಂಟು, ಸೂಪರ್ ಉಂಟು ಅಂತ ಒಬ್ಬರು ಕಳಿಸಿದ್ದಾರೆ. ಇನ್ನೊಬ್ಬರು ಕ್ಯಾಪ್ಸಿಕಮ್ ಫ್ರೈ ಮಾಡಿದೆ, ಅದು ಒಳ್ಳೆ, ಅಂದರೆ ಕ್ಯಾಪ್ಸಿಕಮ್ ಅಂತದ್ದು ಬಜ್ಜಿ ಮಾಡಿದ್ದೇನೆ, ಅದು ಒಳ್ಳೆ ಟೇಸ್ಟ್ ಆಗಿದೆ ಅಂತ ಕಳಿಸಿದ್ದಾರೆ. ಅವರೇ ವಾಪಸ್ ಕಳಿಸಿದ್ದಾರೆ. ಆಲೂಗೆಡ್ಡೆ ಬಜ್ಜಿ ಇನ್ನೊಬ್ಬರು ಹಾಕಿದ್ದಾರೆ. ನಮಗೆ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು, ಒಳ್ಳೆ ಟೇಸ್ಟ್ ಉಂಟು, ನನ್ನ ನಮ್ಮ ಫ್ಯಾಮಿಲಿಯವರಿಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು ಇದು. ಇನ್ನು ವಾಪಸ್ ನಾನು ಒಂದು ಕೆ ಜಿ ಆರ್ಡ್ರ್ ಕೊಡ್ತೇನೆ ಅಂತೇಳಿ ಹಾಕಿದ್ದಾರೆ. ತುಂಬ ಜನರು ಇದೇ ಥರ ಮೆಸೇಜ್ಗಳನ್ನೆಲ್ಲ ಹಾಕಿದ್ದಾರೆ, ನಮಗೆ ಒಳ್ಳೇದುಂಟು, ನಮಗೆ ಬೇಕು ಅಂತ ಹೇಳಿಕೊಂಡು. ನಿಮಗೇನಾದರೂ ಬೇಕು ಅಂತೇಳಿ ಆದರೆ ಸ್ಕ್ರೀನ್ ಮೇಲೆ ನಂಬರನ್ನು ಹಾಕಿದ್ದೇನೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಅಡ್ರೆಸ್, ಪಿನ್ ಕೋಡು ಕರೆಕ್ಟ್ ಬೇಕು, pin code, address, phone number, ಎರಡೆರಡು ಫೋನ್ ನಂಬರ್ ಇದ್ದರೆ ಆ ಫೋನ್ ನಂಬರನ್ನು ಕೂಡ ಹಾಕಿ, ಎರಡು ಎರಡು ಫೋನ್ ನಂಬರ್ ಹಾಕಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.